ಯವ್ವ ನೀಲಸನ್ನವ, ಯಾಕೆ ಯವ್ವ ಒಬ್ಬಕ್ಕೆ ಕುಂತಿಯಲ್ಲ? ನಾವು ಬಂದಿತ್ತು ತಗೋ ಯವ್ವ, ಕರದ್ಯಾಕ?
ಬರ್ರಿ ಯವ್ವ, ಮಳಿ ಐತೈತಿ ಏನ ಯವ್ವ, ಎಲ್ಲಿ ಕುಂತ್ರು ಇದಾಗವಲ್ದು, ಹಂಗ ಹೊಳ್ಳೆ ಮಳ್ಳ ಮಳಿ ಬರತೈತಿ ಇವ, ಟೈಮ್ ಪಾಸ್ ಆಗವಲ್ದು, ಬರ್ರಿ.
ಬಂದಿ ತಗೋರ್ವ.
ಹಾ.
ಹಂಗಾರ ಒಂದ್ ಒಡಪ ಹೊಯ್ ಹೇಳಿ ಯವ್ವ, ಅಟ್ರ ಕುಂತೇವ ಟೈಮ್ ಪಾಸಿಗೆ.
ಈಗ ಕಲ್ಕೋತೇವ.
ಏನ ಒಡಪ ಹೇಳುದೆ, ಹಳೇದು ಏನ್ ಹೇಳುದು, ನೆನಪಾಗವಲ್ದು.
ಹಳೆ ಎತ್ತ.
ಏನ ಹೇಳಿದ್ರು ಅಷ್ಟ ಸಡಗರ ಐತಿ ಬಿಡಿ ಯವ್ವ ನನ್ನ ಬಾಳೆ.
ಯವ್ವ, ಹಳೆ ಎತ್ತನ್ನ ಹೊಳ್ಯಾಗ ಗೂಡ ಅನ್ಸೈತಿ, ಅಟ್ ಹಳೇದ ಚಂದ ಹೇಳಯವ್ವ.
ಹೇಳವ, ಮೊನ್ನೆ ಅಲ್ಲಿ ಕಾಶಾಮನ ಮನ್ಯಾಗ ಹೇಳಾಕತ್ತಿದ್ದಲ್ಲ, ಅದನ್ನಾರ ಹೇಳ, ಕೇಳ್ತೇವೆ ಈಗ ಖಾಲಿ ಇದ್ದೇವೆ.
ಏನೇನಯ್ಯವ್ವ, ಏನ್ ಹೇಳಲಿ ಯವ್ವ ಅದ?
ಅಲ್ಲಿ ಮೊನ್ನೆ ಮದಿಗೆ ಹೋದಾಗ ಹೇಳಾತಿದ್ದೆ ಅಲ್ಲಿ ಬೇ. ಆ ಎಂತ ಚಂದ ಹೇಳಾತಿದ್ದಿ, ಹೇಳ್ಬೇ ಅವನ.
ಹಾ, ಅದನ್ನಾರ ಹೇಳ.
ಏನ ನೆನಪಾಗವಲ್ ತಡಿಯವ್ವ, ಹೇಳ್ತೀನಿ.
ಈಗ ಅಟ್ ಖಾಲಿ ಕುಂತೇವ್, ಕಲ್ಕೋತೇವಿ.
ಕಿಡಿ ಕಿಡಿ ಕಿಂಡಿ ಪಡಿಕಿನ ಬಾಗ್ಲ ರನ್ನದ ಕ್ವಾನಿ ಚಿನ್ನದ ಮಂಚ ಚೀಕ್ ಮಡದಿ ಕರ್ಕೊಂಡ್ ಚಕ್ಕ ಆಡ್ತಾರೆ ಚೌಡಿಕಿ ರುದ್ರಗೌಡ್ರ.
ನೋಡುವ, ನಮ್ಮ ಕಾಕ ಎಷ್ಟ್ ಚಂದ ನಿಮ್ ಚಕ್ಕ ಕರ್ಕೊಂಡ್ ಆಡ್ಯಾನ.
ಬಾರಿ.
ಏನೇ
ಇನ್ನೊಂದ್ ಹೇಳವ್ವ.
ಎಳ್ಳಿನ ಸೀರಿ ಬೆಳಿ ಕಳ್ಳಂಗ್ರ ಒಳ್ಳ್ಯಾರ ಮಗಳ ಅಂತ ಹೊಳ್ಳ್ಯಾರ ನೋಡ್ತಾನೆ ಚೌಡಿಕಿ ರುದ್ರಗೌಡ್ರ.
ಏನ್ ಅಡ್ಡಿ ಇಲ್ಲ, ಓಕೆ.
ಮತ್ತ
ಅಡ್ಡಿ ಇಲ್ಲ, ಓಕೆ ಹಾಡಿ.
ಏನಯ್ಯವ, ಏನ್ ಏನ್ ಹೇಳಿರು ಅಟ್ಟೆ ಸಡಗ್ರಿ ಬಿಡಿಯವ್ವ ನನ್ನ ಬಾಳೆ.
ಯಾಕೆ ಯವ್ವ, ತಗೋ, ನಮ್ ಕಾಕ ಅಟ್ ಚಲೋ ಇದ್ದ ನಿನ್ ಕೂಡ.
ಏನಾಗೈತಿ ಊರವ?
ಅಯ್ಯೋ ಯವ್ವ, ನೆನಪಿರದ ಹಂಗ ಹಂಗ ಖುಷಿ ಆಗ್ಬಹುದು ಒಂದು ನೆನಪು ತೆಗದ್ರೆ.
ಏನ್ ಬೇ, ನೆನಪ್ ಮಾಡ್ಕೊಂಡ್ ಸಂಜೆ ಮುಂದ್ ಹಂಗ ಬಂದ ಬಿಡವ. ಕಾಕ ಆಡ್ ಜೀವ ಎದ್ದ.
ಅಯ್ಯೋ, ಏನ್ ಚಲೋ ಇದ್ ಬಿಡಯ್ಯವ್ವ ನನ್ನ ಗಂಡ ಸುಬೇದಾರ.
ಲಪಾಟಿ ಮ್ಯಾಗ ಬರ್ತಿದ್ದ ಓಡಿ.
ಹಂಗಿದ್ದೇವ ನಿಮ್ ಕಾಕ.
ಅತ್ತೆವ ಅತ್ತೆವ ಅಂತ ಬಂದು ಒದರ್ತಿದ್ದ, ನಾನು ನೋಡಿ ನೋಡಿ ಓಡಿ ಹೋಗ್ತಿದ್ದಿ.
ಅತ್ತೆವ ಅತ್ತೆವ ಅಂತ ಹೋದ್ರಿ ಹೋದ್ರಿ ಕೈಲಾಸ ಮಂಟಪ ಸೇರ್ಕೊಂಡ.
ಇನ್ನೊಂದ್ ಹೇಳವ್ವ ಒಡಪ. ಇನ್ನೊಂದ್ ಹೇಳ್ದೆ ಒಡಪ ಚಂದ ಯವ್ವ.
ಇನ್ನೊಂದ್ ಹೇಳಿ.
ಹ್ಮ್.
ಅರ್ಶಿನ ಸಂಬಾರ ಪಾಟ್ಲಿಗೆ ನಂಬರ ಒಕ್ಕಲ್ತನ ಕೊನೆ ನಂಬರ ಚೌಡ್ಕಿ ರುದ್ರಗೌಡ್ರೆ.
ನೋಡುವ, ನಮ್ ಕಾಕ ಹೆಂಗ್ ಕಮ್ತ ಮಾಡ್ಯಾನ.
ಓ, ಕಮ್ತಾ ಮಾಡಿ ಬಾ ಕಾಡ ಕಾಳದ ಹೋಗ್ತಿದ್ರಿ ಯವ್ವ ಮೊದಲ.
ಏನ್ ಕಾಳ ಅದನ್ನೇ ಕಲ್ಕೊನೆ. ಆ ಏನಯ್ಯ,
12 ಹೆಸರು ಹೇಳ್ತಿದ್ದೇವೆ ಸೋಬಾನ್ ಪಾರಾಗ, ಈಗೇನಾಗೈತಿ ಹೇಳು ನೋಡಟ.
ಹೇಳ ಯವ್ವ ಆಟ ಚಂದನು.
ಆ ಗಜರಿದ್ ಹೇಳ್ಬೇ.
ಗಜ್ರಿದ್ ಹೇಳಿ ಹಂಗಾರೆ ಗಜ್ರಿ ನೆನಪು.
ಹ್ಞೂ, ಹೇಳವ್ವ ಗಜರಿದ್.
ಗಜ್ರಿ ಮಿತ್ಯಾರ ಮೇರ್ಯಾರ ನಿಂತಾರ ಮಗನ್ ಎತ್ಯಾರ ಸುಳಿ ನೋಡ್ತಾರ ಸೊನ್ನಿ ಮಾಡ್ತಾರ ನನ್ ನೋಡ್ತಾನೆ ಸಿಟ್ಟು ಮಾಡ್ತಾನೆ ಚೌಕಿ ರುದ್ರ್ಯ.
ನೋಡುವ, ಹಂಗ್ಯಾಕಂತಿ ಬಿಡಯವ್ವ, ಬೇಯ್ಬೇಡ ಪಾಪ ನಮ್ ಕಾಕಾನ.
ಸ್ವಲ್ಪ ಸ್ವಲ್ಪ ಜುಳುಕ್ ಜುಳುಕ್ ಹಾಸ್ತೀನಿ ತಗೋ ಮತ್ತ ಒಂದು.
ಹಾ, ಹೋಗ್.
ಏನ್ ಯವ್ವ, ನ್ಯಾಯ ಅದು ಮಾಡ್ತಿದ್ರ ನಾ ಮತ್ ಹೊರಗಡೆ ನೋಡ್ತಾರ ಅನ್ನತ್ತಿದ್ಯಲ್ಲ.
ಅಲ್ಲೇ ಹೇಳ್ಕೊಂತ ಇರುದು, ಆಮೇಲೆ ಹೇಳ್ತೀನಿ. ಕಿಡಿ ಕಿಡಿ ಕಿಂಡಿ ಪಡಿಕೆ ಅದನ್ನ ಹೇಳೀನಿ.
ಹೇಳಿ ಅಲ್ಲಿ ಎರಡು ಸಲ ಹೇಳ್ತೇವ ಅದನ್ನ, ಬೇರೆದ್ ಹೇಳ.
ಗಜ್ರಿ ಏನ ಅರ್ಶಿನಕ್ಕೂ ಸಂಬಾರ ಪಾಟ್ಲಿಗೆ ನಂಬರ ಒಕ್ಕಲ್ತನಕ್ಕೆ ಒಂದೇ ನಂಬರ ರುದ್ರ.
ಇನ್ನೊಂದ್ ಹೇಳವ್ವ.
ಇನ್ನೊಂದ್ ಹೇಳುವ, ಏನ ಗಣೇಶ ಅದು ಅಂತೀಯಲ್ಲಿವ, ಹೇಳು.
ಗದಗ ಗಣೇಶಿ ಪೇಟೆಯಲ್ಲಿ ಇರದವು ಇರು ನಾರಾಯಣ ಗುಡಿ, ನಾ ಹೆಸರು ಹೇಳ್ತೀನಿ ಅಚ್ಚ ಕೆದಗಿ ನುಡಿ ರುದ್ರಗೌಡ್ರೆ.
ಓಕೆ ಬಿಡುವ, ನಮ್ಮ ಕಾಕನ ಹೆಸರು.
ಓಕೆ ಬಿಡವ.
ಸಕಲ ಶಾಂತಿ ಸುಖದ ಮನಿ, ಸಂಪನ್ನಿ ನೀತಿ ಶಿವನ ಮನಿ, ಪ್ರೇಮ ನನ್ನ ತವರ ಮನಿ ರುದ್ರಗೌಡ್ರ.
ತುತ್ತಿಗೊಂದು ತುಪ್ಪ ಅಂತೀಯಲ್ಲ, ಅದನ್ನ ಹೇಳ.
ಅದನ್ನ ಹೇಳ.
ಉದುರು ಬದಲು ಉಪ್ಪಿಟ್ಟ ಪದಿಂಗಿ ಚಪಾತಿ ತುಟ್ಟಿಗೊಮ್ಮೆ ತುಪ್ಪ ಬಿಡ್ತಾನೆ ಚೌಡಿಕಿ ರುದ್ರಿಯ.
ಏನ್ ಬೇ ಎಮ್ಮಿ ಭಾಳ ಕಟ್ಟಿದ್ರಿನ ತುಪ್ಪದಾಗ ಬರೇ ಊಟ ಅಂತೀರಿ?
ಯವ್ವ ಮಲ್ನಾಡ ಮಂದಿ ಬಿಡೇ ಯವ್ವ, ತುಪ್ಪನ ಬಿ ಇರ್ತಾವ ಬರೇ.
ಯವ್ವ, ಆ ಸಣ್ಣಕ್ಕಿದ್ ಹೇಳ್ಬೆ.
ಸಣ್ಣಕ್ಕಿ ತರವರಲ್ಲ, ದೊಡ್ಡಕ್ಕಿ ಉಣ್ಣವ್ರಲ್ಲ, ಮನ್ಯಾಗ ನಿಂದ್ರವ್ರಲ್ಲ, ಮಾತು ಹೇಳವ್ರಲ್ಲ. ಊಟಕ್ಕೆ ಬಾರಿ ಅಂದ್ರೆ ಗದಗಿನ ನಾಟಕಿಗೆ ಹೋಗ್ಯಾರ.
ನೋಡುವ, ಗದಗ ಮಠ ಹೋಗಿದ್ರ ನಾವ ನಾಟಕ
ಹಾ,
ಇಬ್ರು ಕೂಡ ಹಾಕಿದ್ರಿ ಅವ್ವ ನೀವು?
ನೋಡಕ.
ಏನ್ ಅಡ್ಡಿ ಇಲ್ವ.
ಸಣ್ಣಕ್ಕಿ ಸಣ್ಣಕ್ಕಿ ಸದರ ಬಾಳಿ ಪದರ ನಾ ಇದ್ದಲ್ಲಿ ಅವ್ರ ನೆದರ ಬಾಳ ಚೌಡಿಕಿ ರುದ್ರಂದ.
ನೋಡ
ಓಕೆ
ನೋಡುವ ನಿಮ್ ಕಾಕ.
ನೋಡು, ನಿಮ್ಮ ಅಪ್ಪ ಎಲ್ಲಿ ಕಲ್ತಿದ್ಯೋ ಎಷ್ಟು ಎಲ್ಲ ಇವನ್ನ.
ಓಕೆ, ಭಾರಿ ಅಂದಿ ನೋಡಿ ಅವ್ವ.
ಅಶೋಕನ ತೋಟದಲ್ಲಿ ಕೋಗಿಲೆ ಎದ್ರಿದು ಯವ್ವಾನಂದು, ರುದ್ರಗೌಡ ನನ್ನ ಒದ್ರಿದು ನೀಲಾನಂದು.
ಹೌದ್ ಬೇ, ಹಿಂದಿಂದ ಬರ್ತಿದ್ರ ಅದಕ್ಕ ಅನ್ಬೇ ನೀಲ ನೀಲ ಅನ್ಕೊಂತ.
ದೇಶಕ್ಕೂ ಬಂದಿದ್ದು ರೇಷನ್, ಈಗ ನಾವು ಮಾಡುದು ಫ್ಯಾಷನ್. ರುದ್ರಗೌಡ ಬಂದಾಗ ನೀಡುದು ಬೇಸನ್.
ನೋಡುವ, ಬೇಸನ್ ಉಂಡಿ ಕಟ್ಟೆ ಇಟ್ಟಿರ್ತೀನಿ.
ಓಕೆ ಓಕೆ, ಭಾರಿ ಹೇಳ್ಕೊಡುವ, ಭಾರಿ ಭಾರಿ.
ಯಾವಾಗ ಕಟ್ಟಿದ್ದೇವ ನಿಮ್ಮ ಅಪ್ಪ ಉಂಡಿ ಅದು?
ಬೇಸನ್ ಉಂಡಿ ಕಟ್ಟೆ ಇಟ್ಟಿರ್ತೀನವ ಬಂದಾಗ ನೀಡಾಕ.
ಆ
8 ನಂಬರ್ ಅಡ್ಗೆ ಮನಿ, ಪಾಟ್ ನಂಬರ್ ಪರ್ಸಾದಿ, ತಾಟ್ ಮಾಡಿ ಉಟ್ಕೊಂಡು ಏಲಕ್ಕಿ ಅಂತ ಎದ್ದು ಹೋಗಾನ ಏಲಕ್ಕಿ
ತಂದಿಟ್ಕೊರೆ ಒಂದ್ ತೊಲಿಗಟ್ಲೆ.
ರುದ್ರ.
ಮತ್ತೆ ಏಲಕ್ಕಿ ತಿಂದ್ರ ನೋಡಿ ಅಡಿಗೆ ಪ್ರವೇಶ ಆಗೋದು ಹೊಟ್ಯಾಗ. ಯವ್ವ, ಈ ವರ್ಷ ಮದ್ವೆ ಅದಾರು, ಕಲ್ಕೋತಾರ, ಸಣ್ಣಾರ ಅದಾರು, ಚಂದನ್ ಹೇಳಿವ ಇನ್ನೊಟ್ಟ.
ಹೇಳಟ್ ಹಂಗ್ಯಾಕ್ ಮಾಡ್ತಿ, ಕಲ್ಕೋತಾರ.
ಕರಿಸೀರಿ ಉಟ್ಕೊಂಡು ಕೆರೆ ನೀರಿಗೆ ಹೋಗುವಾಗ ಸಾಲ ಬಂದ ಗೆಳತ್ಯಾರ ಸೆರಗಿಡದ ಕೆಳಗ ಅತ್ತಿ ಹೆಸರು ಅತ್ತಿಯು, ಮಾವನ ಹೆಸರು ಮಲ್ಲಿಗೂ, ನನ್ನ ಹೆಸರು ಸುಬಂದಿ, ಸುಬಂದಿ ಕೂತ್ ಸುಳ್ದಾಟನ ಚೌಡಿಕಿ ರುದ್ರ್ಯಾ.
ನೋಡುವ.
ಅಯ್ಯೋ
ಬೈಬೇಡ ಬೇವ, ಬೈಬೇಡ, ಹಂಗ ಹೇಳ ಗೌಡದು ಅನ್ನಟ.
ರುದ್ರಗೌಡ ಅಣ್ಣ, ಹಂಗೆಲ್ಲ ಮಾತಾಡಬಾರ್ದು.
ಹೇಳವ್ವ, ನೆನಪು ಮಾಡ್ಕೊಂಡ್ ಹೇಳ.
ಹಾ
ಹಿತ್ತಲಾಗ ಮಳಿಗೆ 8, ಪತ್ತಲ ಕೊಟ್ಟ 78, ನನ್ಗ ರುದ್ರ್ಯಾಗ ನನಗ ಬರಮ ಗಂಟೆ.
ಬೈಬೇಡ ಯವ್ವ, ಹೇಳ, ಎಟ್ಟು ಬೈತಿದಿ ಹಂಗ ಒಳ್ಳೆ ಮಳ್ಳೆ.
ಏ ಚಿಗವ್ವ, ನಮ್ಮ ಕಾಕನ ಬೈದ್ ಬ್ಯಾಡ ನೋಡುವ ನೀ.
ಬೇ
ಭಯಬೇಡ ನೋಡುವ.
ಬೈದ.
ಹಂಗ ಹೇಳ.
ಸ್ವಲ್ಪ ಹಂಗ ಚೆಸ್ಟಿಗೆ ಮಾಡ್ತೀನಿ ತಗೋರಿ. ಹೆಂಗ್ಯಾಕ ನಿಮ್ಮ ಕಾಕ ಏನ್ ಮ್ಯಾಲಿಂದ್ರ ಬಿದ್ದಣ್ಣ?
ಆದರೂ ನಿನಗೆ ಜೀವನ ಕೊಟ್ಟಾನವ ನಮ್ಮ ಕಾಕ, ಹಂಗೆ ಬೈಬೇಡ.
ಏನು ಜೀವನ ಕೊಟ್ಟಾನ ಬಿಡ ಯವ್ವ.
ಏನೇವ ಹಿಂದಿಂದ ಬರ್ತಿದ್ದ ಹಂಗ ನೆನಸ್ಕೊಂತ ನೀಲ ನೀಲ ಅಂತ ಹೇಳಿ.
ಹಂಗಂದಲ್ಲೇ ಒಂದ್ ಬಂದಾಗ ಬರ್ತಿ ಹಂಗ ಹೋಕ್ಕಿ ಹಂಗ.
ಹೋಗಿ ಹಂಗ.
ಏನ್ ಬೇ ಬಸ್ ಸ್ಟ್ಯಾಂಡ್ ಮಟ್ಟ ಕರ್ಕೊಂಡ್ ಬರಾಕ್ ಹೋಗಿದ್ಯಲ್ಲ, ಮತ್ತ ಬೇಯಾಕತ್ತಿದಿ.
ಮಳಿಗೆ ನನ್ನ ಸಂಪಿಗೆ ಸಾರ ಇಸ್ಸ ಆಗೈತೆ ಅಂತ ತುಸ ಅಂತ ಚೌಡ್ಕಿ ರುದ್ರಗೌಡ್ರ.
ದೇವ್ರ
ಹ್ಞೂ, ಹಿಂಗೆ ಹೇಳು ಬೇವ, ಹಿಂಗೆ ಹೇಳ.
ಹಾ, ರುದ್ರಗೌಡ ನೀವ.
ಹಂಗ ಹೇಳ, ಹಂಗ ಹೇಳ, ಹಂಗ್ಯಾಕ್ ಮಾಡ್ತಿ?
ಇನ್ನೊಂದ್ ಹೇಳುವ, ಇನ್ನೊಂದ್ ಹೇಳುವ.
ಹೇಳ.
ಇನ್ನೊಂದು ಹೇಳ.
ಹ್ಞೂ, ಹೇಳ.
ನೆದರ್.
ಅಂದೇನಲ್ಲ.
ಹಾಂ, ಅಂದಿ ತಗೋ, ಬ್ಯಾರೆ ಹೇಳ.
ಮತ್ತೆ ಇನ್ನೇನು ಇಲ್ಲ, ನೆನಪಾಗವಲ್ಲು ಇನ್ನು.
ಅಕ್ಕ ತಗೋ, ಖಾಲಿ ಕುಂತಾಗ ಹೇಳ್ತಿ.
ಏನೋ ಬಡಗಿ ಏನೋ ಅಂತೀರಿ ಚಿಗು.
ಲಟ್ ಬಡಗಿದ್ ಹೇಳ ಯವ್ವ.
ಬಡಗಿದು.
ಲಾಟ್ ಬಡಗಿದ್ ಹೇಳ.
ಲಟ್ಟ ಬಡಗಿ ಲಡ್ಗಿ ಚೊನ್ನ ಸಂದಿಡದ ಹಂದಿ ತಿರ್ತಾವ ಚೌಡ್ಕಿ ರುದ್ರ್ಯಾ
ಅಳಬೇಡ ಬೇ ಯವ್ವ, ಬೈಬೇಡ ಯವ್ವ, ಎದಕ್ ಬೈತಿ
ಅಯ್ಯೋ,
ಅಂತ ಅದು ಇನ್ನ.
ಯವ್ವ?
ಶೀತ ಶೀಕರಣಿ ಹಿಂಡಿತು ಕಾಜಿನ ಗ್ಲಾಸಿನಲ್ಲಿ, ರುದ್ರಗೌಡ ತೇಜ ಇರೋದು ನನ್ನ ಕುಂಕುಮದಲ್ಲಿ.
ಭಾರಿ ಚಂದ ಹೇಳ್ತಾಳವ ನಮ್ಮ ಅವ್ವ ಬಡಪ. ಇನ್ನೊಂದ್ ಹೇಳವ್ವ.
ಎಲ್ಲಾನು ಹೆಂಗ್ ನೆನಪಿಟ್ಕೊಂಡಿದ್ದೇವ ಅವನು
ಗಜ್ರಿದು.
ಗಜ್ರಿದಲ್ಲಿ ಯವ್ವ.
ಬಡಗಿದೇನೋ ಅಂತೀರಿ ಚಿಗು.
ಲಟ್ಟ ಬಡಗಿ ಲಳಗಿ ಚೊನ್ನ ಸಂಧಿ ಹಿಡಿದು ಹಂದಿ ತಿರ್ತಾವ ಚೌಡ್ಕಿ ರುದ್ರ.
ಏನ್ ಯವ್ವ, ಹಂದಿ ಯಾವಾಗ ತಿರ್ತಿದ್ದ, ಎಮ್ಮೆ ಯಾವಾಗ ಮೇಯ್ಸ್ತಿದ್ದೇವ?
ಕಮ್ತ ಮಾಡ್ತಿದ್ದೇವ ನಮ್ ಕಾಕ.
ವಾ, ನಿಮ್ ಕಾಕ ಏನ್ ಹೇಳೇ ಅವನ ಐಸಿರೇ.
ಅಳ್ಬೇಡ ಬೇ ಯವ್ವ, ಅಳ್ಬೇಡ, ನೆನಪು ಮಾಡ್ಕೊಂಡು
ಹೇಳ ಹೇಳ, ಅದಕ್ಕೇನಾಕತಿ?
ಅಳ್ಬೇಡ.
ಭಕ್ತಿದಿಂದ ಬಸವನ ಹೊಕ್ಕಾರ ಅಂದೆ ಯವ್ವ, ಅದನ್ನ ಹೇಳ.
ಅದನ್ನಟ್ ಹೇಳ.
ಬಸವನ ಹೊಕ್ಕಿರಲ್ ಶ್ರಾವಣ ತಿಂಗಳದಾಗ.
ಬಸವಾನಿಗೆ ಹೋಗೋದು ಒಂದ.
ರಸ್ತೆದ ಮನಿ ಸುಸ್ತದ ನಡಿಗೆ ಭಕ್ತಿದಿಂದ ಬಸವನ ಕಾಕನ್ ರುದ್ರಗೌಡ್ರೆ.
ನೋಡುವ.
ನೋಡ್ವಾ ಚಿಗು.
ಹೇಳಿ ಯವ್ವ, ನೆನಪು ಮಾಡ್ಕೊಂಡು ಎದ್ದು ಹೋಗ್ಕನ ಅನ್ನಕೈತಿಯಲ್ಲ, ನೀನ್ ರೊಟ್ಟಿ ಮಾಡೋದು ನೆನಪಾತೇನವೇ ನಿನಗ? ಹೇಳ.
ಓಕೆ.
ಹೇಳ, ನೆನ್ಪು ಮಾಡ್ಕೊಂಡು ಹೇಳ ಬೇ,
ಓಕೆ
ಓಕೆ.
ಇನ್ನೊಂದು ಎರಡು ಹೇಳ.
ಓಕೆ ಓಕೆ ತಗೋವ.
ಓಕೆ.
ಅದು ಇಲ್ಲ, ಅದು ಇಷ್ಟ ಇಟ್ಟು ನಾನು.
ನೋಡ್ರಿ, ನಮ್ಮ ಸವದತ್ತಿ ತಾಲೂಕಿನ ಯಡಹಳ್ಳಿ ಗ್ರಾಮದ ನಮ್ಮ ಜಿರಗೋಡ ನೀಲೋಚಿಗೋ ಅವ್ರ ಹತ್ರ ಇಷ್ಟೆಲ್ಲ ಒಡಪುಗಳದಾವು. ಇನ್ನೂ ಒಡಪುಗಳು ಅದಾವು, ಅವ್ರ ನೆನಪಿಗೆ ಬರ್ತಾ ಇಲ್ಲ. ತಾವೆಲ್ಲರೂ ನಮ್ಮ ಒಂದು Nammondige ನೀವು ಅಂತಕ್ಕಂಥ ಯೂಟ್ಯೂಬ್ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಆಗಿ ಇನ್ನೂ ಬರ್ತಕ್ಕಂಥ ಹಲವಾರು ವಿಡಿಯೋಗಳನ್ನು ನೋಡಿ ಲೈಕ್ ಮಾಡಿ ಅಂತ ಕೇಳ್ತಾ.